ಅಯ್ಯಯ್ಯೋ ಅತ್ತೀರ, ಎಂತ ಮಾತು ಮಾತಾಡಕತ್ತೀರಿ ನೀವು? ನಾನು ಯಾಕ್ರಿ ಹಂಗೆ ಮಾಡ್ತೀನಿ? ನೀವ ಹೇಳ್ರಿ. ನಾನು ಹೇಳೋದಲ್ಲವ, ನೀ ಹೇಳ. ಎದಕ್ಕೆ ಹಂಗೆ ಮಾಡ್ದಿ? ಕೊಟ್ಟಿದ್ ನೀನ ಅಂದ್ಮ್ಯಾಗ ಯಾಕೆ ಒಪ್ಕೊಳ್ಳಿಲ್ಲ? ನನಗ ಹೆದರಿಕೆ ಆಗ್ಬಿಡ್ತ್ರಿ ಅತ್ತಿಯರ. ಹೌದ್ರಿ, ತಪ್ಪಾತು, ಕೊಟ್ಟಿದ್ ನಾನ. ನನಗೆ ಹೆದರಿಕೆ ಆಗಿ ನಾನು ಹಂಗೆ ಮಾಡಿದೆ. ನಾ ಹಂಗೆ ಮಾಡಬಾರ್ದಾಗಿತ್ತು, ತಪ್ಪಾತ್ರಿ, ಒಪ್ಕೊಂಡ್ಬಿಡ್ಬೇಕಿತ್ತು. ಆದ್ರ ನಾನು ದಿಶುಗೆ ಏನು ಕೊಟ್ಟನಲ್ರಿ ಹಾಲು, ಅದು ಮರ್ತು ಕೊಟ್ಟಿದ್ದು. ನಂಗೆ ಅದು ಆಕೆಗೆ ತ್ರಾಸ ಆದ್ಮ್ಯಾಗ ಗೊತ್ತಾಗಿದ್ದು ಹಿಂಗಾಗೈತೆ ಅಂತಂದು. ಅತ್ತಿಯರ, ನಾನಾರ ಏನು ಮಾಡ್ರಿ? ಈ ಮನ್ಯಾಗ ಒಂದು ಎರಡು ಕೆಲಸ ರೀ, 40 ಕೆಲಸ ಇರ್ತಾವ. 40 ಮಂದಿ ಬಂದು 40 ಥರ ನನಗೆ ಕೆಲಸ ಹೇಳ್ತಾರ. ಹಂಗಾಗಿ ನನಗೆ ಮರ್ತು ಕೊಟ್ವಿನ್ರಿ, ತಪ್ಪಾಗೈತಿ. ಆದ್ರೆ ನಾನ ಕೊಟ್ಟಿ ಅಂತ ಒಪ್ಕೋಬೇಕಿತ್ತು. ಪಾಪ ಪ್ರತಿಭಕ್ಕನ ಮೇಲೆ ಹಾಕ್ಬಾರ್ದಾಗಿತ್ತು. ನಾನು ಈಗ ಹೋಗಿ ಕ್ಷಮಾಪಣೆ ಕೇಳ್ಬಿಡ್ತೀನಿ ರೀ. ನಂದ ತಪ್ಪು, ಪ್ರತಿಭಕ್ಕಂದ ಏನು ತಪ್ಪಿಲ್ಲ, ನಂದ ತಪ್ಪು.
ಏನು ಈಕೆ ಕೇಳಕತ್ತಾಳವ? ಏನಾತ?
ಏನಿಲ್ಲಪ್ಪ, ಅದ ಯಾರು ದಿಶುಗ ಬದಾಮಿ ಪುಡಿ ಹಾಕಿದ್ ಹಾಲು ಕೊಟ್ಟಾರ ಅಂತಂದು ಕೇಳಕತ್ತಿದ್ನೆ. ಆ ದಿಶುನ ದಿಶು ದೊಡಮ್ನ ಕೊಟ್ಟಿದ್ದ, ದೊಡಮ್ ಕೊಟ್ಟಿದ್ದಲ್ಲ, ಸುಮಂಗ್ಲ ಚಿಕ್ಕಮ್ ಕೊಟ್ಟಿದ್ದು ಅಂತಂದ್ಲು. ಆಮೇಲೆ ಬಂದು ಕೇರೆ ಈಕಿ ಒಪ್ಕೊಂಡ್ಲು. ರೀ, ನನ್ನನ್ನು ಕ್ಷಮಿಸ್ಬಿಡ್ರಿ, ನನ್ನ ಕ್ಷಮಿಸ್ಬಿಡ್ರಿ. ನಂಗೆ ಗೊತ್ತಾಗ್ಲಿಲ್ಲ, ನಾ ಬೇಕಂತ ಕೊಟ್ಟಿಲ್ಲ. ಟೆನ್ಷನ್ನಾಗ ಏನ ಒಂದೆರಡು ಕೆಲಸ ಇದ್ದಿದ್ದಿಲ್ಲಲ್ಲ, 40 ಕೆಲಸ ಇದ್ವು. ಆ ಗಡ್ಬಿಡಿ ಒಳಗ ಮರ್ತ್ಬಿಟ್ಟಿನಿ. ಹುಡುಗರನ್ನ ಸಾಲಿಗೆ ಕಳಿಸು, ತಯಾರು ಮಾಡು, ಅದು ಇದು ಗದ್ದಲ್ದಾಗ ಮರ್ತೀನಿ. ನನ್ನ ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ. ಆಮೇಲೆ ಅದನ್ನ ಪ್ರತಿಭಕ್ಕನ ಮೇಲೆ ಹಾಕಿಂಕ್ರು ಇನ್ನೂ ದೊಡ್ಡ ತಪ್ಪು ಮಾಡೀನಿ. ನನ್ನನ್ನು ಕ್ಷಮಿಸ್ಬಿಡ್ರಿ, ನನ್ನನ್ನು ಕ್ಷಮಿಸ್ಬಿಡ್ರಿ.
ಸುಳ್ಳು ಹೇಳಿ ಪಾಪ ಅದಕ್ಕೆ ಮುನ್ ಮ್ಯಾಗ ಹಾಕ್ತೀಯಾ?
ಇನ್ನ ಹೊಡೀರಿ, ಇನ್ನ ಹೊಡೀರಿ, ನಾ ಮಾಡಿರೋ ತಪ್ಪೈತಿ, ಇನ್ನ ಹೊಡೀರಿ. ಏ ಬಿಡ, ನೀನೇನು ಏನಮ್ಮ ಗೊತ್ತಾಗ್ಲಾರ್ದ ಮಾಡ್ಯಾಳ ಅಂತ ಹೇಳಕತ್ತಾಳ ಇಲ್ಲ, ತಪ್ಪತ್ತನ್ ಕೇಳ್ತೀನಿ ಅಂದಾಳ ಆಕಿ ಪ್ರತಿಭಾಗನ. ಹಂಗೆ ಕುಡಿತಿಲ್ಲ, ನೀನೆಂತಾವಲ್ಲ ಹೆಂಡತಿ ಕೈ ಮಾಡ್ತೀಯಲ್ಲ ಅಂತ ಜೀವಿದ್ದವ, ಬಿಡ ಬಿಡಾಕಿನ್ನ.
ಅಲ್ಲವಾ, ನೀನೆಂತಾಕಿ? ಹಿಂದಕ್ಕೆ ಸರಿ, ಹೊಡಿ ಹೊಡಿ ಅಂತ ಮಾತು ಮಕ್ಕ ಕೊಡ್ತೀಯಲ್ಲ, ನೀನೆಂತ ಕೆದಿಯ? ಸರಿ, ಹಿಂದಕ್ಕೆ ಬಾ. ನೀನ ಬೇಕಂತ ಮಾಡಿಲ್ಲ ಅಂತ ಹೇಳ್ತಾಳಲ್ಲ, ಬಿಡ್ಲಾ ಜಗ್ಗ. ಸುಮ್ಮನಿರಪ್ಪ, ಈಕಿ ನೀವತ್ತ ಸಿಗದು ತೋರಣನ ಕಟ್ಬಿಡ್ತೀನಿ ಮತ್ತೆ ಊರ್ ಬಾಕ್ಲಕ್ಕ. ಅಲ್ಲ ಅಲ್ಲಲ್ಲಿ ನಿನಗೇನು ಬಾಯ ಕಡ್ಬಿಟ್ಕೊಂಡಿದ್ದೇನ ಅವತ್ತು? ಬಾಯ ಕಡ್ಬಿಟ್ಕೊಂಡಿದ್ದಿ, ಹೇಳಕ್ ಬರೋದಿಲ್ಲ. ಹೌದು ನಾನ ಮಾಡೀನಿ ಅಂತಂದು ಪಾಪ ಏನು ಮಾಡ್ಲಾರ್ದ ಪ್ರತಿಭಾತ್ಗಿ ಮೇಲೆ ಹಾಕ್ಬಿಟ್ಟೆಲ್ಲ ನಿನಗ. ನೀ ಹೌದಂತಾರ ನೀ ಇದನ್ನ? ಆ ನಡಿ, ಅವ್ರ ಹತ್ರ ನಡಿ, ಇಲ್ಲಿ ಕರಿತೀನಿ ತಡಿ. ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿ ಅದಿಗಮ್ಮನ, ನಿನ್ನನ್ ಬಿಡುದಿಲ್ಲ ನಾನು.
ಅಯ್ಯ ಬಿಡ್ಲ, ಪಾಪ ಹುಡುಗಿ ಗೊತ್ತಾಲಾರ್ದ ಮಾಡೈತಿ. ಅಲ್ಲಲ್ಲ, ಇಷ್ಟು ವರ್ಷ ಮನೆಗೋಸ್ಕರ ದುಡ್ದಾಳಾಕಿ. ಆ ಏನಂತೆ ಅದನ್ನೆಲ್ಲ ಮಾಡಿಕೊಟ್ಟಾಳ. ಅಲ್ಲಿ ಹೋಗಂದ್ರ ಅಲ್ಲಿ, ಇಲ್ಲಿ ಹೋಗಂದ್ರ ಇಲ್ಲಿ, ಹೊಲ ಅಂದ್ರ ಹೊಲ, ಮನಿ ಅಂದ್ರ ಮನಿ, ಎಲ್ಲದ್ರಾಗೂ ಮಾಡ್ಯಾಳ. ಏನ ಹೆದರ್ಕೊಂಡು ಸುಳ್ಳು ಹೇಳ ಬಿಡು. ಆಕಿ ಬೇಕಂತ ಕೊಟ್ಟಿಲ್ಲ ಅಂತ ಹೇಳ್ತತಲ್ಲ, ತಪ್ಪಾತಂತ ಕೇಳ್ತ ನಂದಾಳ. ಹೊಡೆದು ಬಡಿಯೋದು ಮಾಡಬೇಡ, ಚಂದಗ ಕುಂದ್ರಿಸಿ ಮಾತಾಡು. ಎಂತಾತದಿಲ್ಲ ಯಪ್ಪ, ನಂದ ಎದಿ ದಸಕ್ಕಂದೋತ ನೀನ್ ಆಪ್ನ ಬಿಡು.
ಬಿಡ್ಲಾ, ಇತ್ಲ ಬಾ, ಆಕಿನ್ ಬಿಟ್ಟಿತ್ಲ ಬಾ ಇಲ್ಲಿ.
ಹೊಡಿಲ್ ಬಿಡ್ರಿ ಅತ್ತಿಯರ, ಹೊಡಿಲ್ ಬಿಡ್ರಿ. ನನ್ನ ಗೋಕುಲದಂಗ್ ತುಂಬಿದ ಕುಟುಂಬ ಜೇನ್ ಗೂಡಿದ್ದಂಗ ಐತ್ ನಮ್ಮನಿ. ಅದನ್ನ ಹಾಳು ಮಾಡಕ್ ಪ್ರಯತ್ನ ಮಾಡಿದ್ ನಾನಲ್ಲ, ಇನ್ನ ಯಾರು ಹೆಚ್ಚು ಜಾಸ್ತಿನ ಹೊಡಿಲ್ ಬಿಡ್ರಿ.
ಏ ಮುಚ್ಚ ಬಾಯಿ, ಸಣ್ಣ ಹುಡುಗಿ ತರ ಮಾತಾಡ್ಬೇಡ, ಕೈ ಬಿಡು. ಏನು ಆಗಿಲ್ಲಲ್ಲ ದಿಶುಗ, ಆರಾಮದಳ, ಸುಮ್ಮನಿರ.
ಏ ಸಾಕ್ ಬಾ, ಇತ್ಲ ಬಾ.
ಮಾವರ ಏನಾತ್ರಿ?
ಏನಿಲ್ಲ ಬಿಡವ, ಏನಿಲ್ಲ. ಅದ ವಿಷಯನ ನಾನು ಕೇಳಿದ್ವಿ ನಾವು, ಯಾಕೆ ಹಿಂಗ್ ಮಾಡ್ದವ ಅಂತಂದು ಗೊತ್ತಾಗ್ಲಾರ್ದ ಮಾಡೀನ್ರಿ ಅಂದ್ಲ. ಅದಕ್ಕ ಅವನಿಗೂ ಹೇಳಿದ್ವಿ, ಅವನು ಬಂದ ಮಾತಾಡ ಬಂದಾಗ ಒಂದೇಟ್ ಹೊಡೆದ ಆಕಿಗೆ.
ಅಯ್ಯಯ್ಯೋ, ಯಾಕೆ ಹಂಗ್ ಮಾಡಿದ್ರಿ ಜಗ್ಗಣ್ಣ ನೀವು? ಪಾಪ ಏನೋ ಗೊತ್ತಲ್ಲಾರ್ದ ಮಾಡ್ಯಾರ ಬಿಡ್ರಿ, ಹೋಗ್ಲಿ.
ಯಕ್ಕ ತಪ್ಪಾತ ಯವ್ವ ನಂದು, ಕರೆನ ತಪ್ಪಾತ. ಹೊಡಿಲ್ ಬಿಡು, ಇವ್ರು ಹೊಡೆದ್ರ ತಪ್ಪೇನಲ್ಲ, ನಾನೇನ್ ಬೇಸರ ಮಾಡ್ಕೊಂಡಿಲ್ಲ. ಇನ್ನ ಒಂದ್ ಏಟ್ ಹೊಡೆದ್ರು ತಪ್ಪಲ್ ಬಿಡು, ನನಗೂ ನೆನಪಿರುತ್ತ. ಈ ಹಾಳ ತೆಲಿಗ್ ನೆನಪಿರುತ್ತ, ಹಾಳ ತೆಲಿಗ್ ನೆನಪಿರುತ್ತ.
ಏ ಹೊಡ್ಕೊಳ್ಳೋದು ಬಡ್ಕೊಳ್ಳೋದು ಮಾಡ್ಬೇಡ, ಸುಮ್ನಿರು.
ನನ್ನ ಕ್ಷಮಿಸ್ಬಿಡ ಯಕ್ಕ, ನನ್ನಿಂದ ಪಾಪ ನಮ್ಮ ಮುದ್ದು ಹುಡುಗಿ ದಿಶುಗ ಎಷ್ಟು ತೊಂದ್ರೆ ಆತ ಯವ್ವ. ಪಾಪದು ಹುಡುಗಿ ಏಟಕ್ಕೊಂದ್ ಕಷ್ಟಪಡ್ತು ನನಗ. ಅದಕ್ಕೆ ಆಕಿ ಕಷ್ಟಪಡೋದ್ ನೋಡಿನೂ ನಾನು ಏನು ಹೇಳಿಲ್ಲ. ನಾನೆಂತ ಕಟ್ಟಗಿದ್ದೀನಿ, ಹೆದರ್ಬಿಟ್ನೆ ಯವ್ವ. ಯಕ್ಕ ಕರಿನ ಹೆದ್ರಿದ್ದೆ ಯವ್ವ, ನನ್ ಪಾಪಿ, ನಾ ಪಾಪಿ, ನಾ ಪಾಪಿ.
ನೀ ಏನ್ ಹೊಡ್ಕೋತಿಲ್ಲ, ನಾನ್ ಹೊಡಿತೀನಿ ಬಾ ಇಲ್ಲಿ. ಒಂದ್ ತೆಗೆದು ಸಡ್ಲಿಸಿ ಬಿಟ್ಟೆ ಅಂದ್ರ ಮುಚ್ತೇನು ಬಾಯಿ ಮುಚ್ಚುಂದಿಟ್ಟ. ಏನು ಹೊಡೆಯೋದು ಬಡಿಯೋದು? ಯಾವ ತಂಗಿ, ನೀ ಇಲ್ಲಿ ಕಡೆ ಬಾ, ಇಲ್ಲಿ ಮಕ್ಕನ ಕಡೆ ಬಾ ಇಲ್ಲಿ. ಅವ್ ಬಾಯಿ ತೆಗೆದ್ರೆ ಹೊಡೆಯೋದು ಬಡಿಯೋದು ಮಾಡ್ಕೋಕನ, ಮೊದ್ಲ ಸಿಟ್ಟು ಬಾಳ ಅವಂಗ. ಇತ್ಲಕ್ ಬಾ.
ಬಿಡ್ರಿ, ಹೊಡಿದ್ರು ಹೊಡಿಲ್ ಬಿಡ್ರಿ ಮಾವನ, ಹೊಡಿದ್ರು ಹೊಡಿಲ್ ಬಿಡ್ರಿ, ನನಗೇನ್ ಹೆದ್ರಿಕಿಲ್ಲ. ನಾ ಮಾಡಿರೋ ಪಾಪಕ್ಕ ಹಂಗರ ಪ್ರಾಯಶ್ಚಿತ್ತ ಮಾಡ್ಕೊತೀನಿ. ಅಕ್ಕ ನಿನ್ ಕಾಲಿಗೆ ಬಿದ್ದು ತಪ್ಪತ್ತಂತ ಕೇಳ್ತಿದ್ದಾನೆ ಯವ್ವ.
ಬಂದೆ ಬಾ ಇಲ್ಲಿ. ಅತ್ತಿಯರ, ನಾ ಎಲ್ಲ ಕೇಳಿಸ್ಕೊಂಡೇನ್ರಿ, ನನಗೆ ಯಾರು ಏನು ತಪ್ಪಾತಂತ ಕೇಳೋದ್ ಬ್ಯಾಡ್ರಿ. ಸುಮಂಗ್ಲ, ನೀ ಬೇಕಂತ ಮಾಡಿಲ್ ಬಿಡು. ಮನ್ಯಾಗ ಯಾಕೆ ಹಿಂಗೆಲ್ಲ ರಗಳಿ ಮಾಡ್ತೀರಿ, ಹೊಡೆಯೋದು ಬಡಿಯೋದು? ಯಪ್ಪ ಜಗದೀಶ, ಬಿಡು, ಬೇಡ.
ಬಾಯಿಲೆ ಹೋಗ, ಹೋಗಿ ತಪ್ಪಾದಂತ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳು. ದೀರ್ಘ ದಂಡ ನಮಸ್ಕಾರ ಹಾಕ್ಬೇಕು ಅತ್ತಿಗೆಮ್ಮನ ಕಾಲ್ ಮುಂದ. ನಡಿ.
ಯಪ್ಪ ಏನ ಇದು ಜಗದೀಶ, ಬಿಡು, ಬ್ಯಾಡ ಅಂತ ಹೇಳಕತ್ತೀನಿಲ್ಲ.
ಅತ್ತಿಗೆಮ್ಮ, ಆಕಿ ನಮಸ್ಕಾರ ಮಾಡ್ತಾಳ, ನೀವು ಮಾಡಿಸ್ಕೋತೀರಿ ಅಷ್ಟ. ಮತ್ತಿದ್ರಾಗ ಯಾರು ಏನು ನಡಕ್ ಮಾತಾಡ್ತಕ್ಕದ್ದಲ್ಲ ಅಷ್ಟ. ಆಮೇಲೆ ಹಂಗ ದೊಡ್ಡ ಅತ್ತಿಗೆಮ್ಮರ್ಗುನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ತಪ್ಪಾತು ಅಂತ ಕೇಳ್ತಿದ್ದಿ, ತಿಳಿತಾ? ಹೋಗಿ ಸುಳ್ಳು ಹೇಳಿ ತಪ್ಪಿಗೆ 101 ರೂಪಾಯಿ ಮುಯ್ ಕಟ್ಟು. ಮುಯ್ ಅಂತಿ ನೋಡು, ಮುಡುಪ್ ಕಟ್ಟು ಹೋಗಿ ದೇವ್ರ ಮುಂದ. ತೀತಾ?
ಹ್ಞೂ ಕಟ್ತೀನ್ರಿ, ಬೇಕಾದ್ರೆ ದಿಶು ಕಾಲ್ಗೂ ಬಿದ್ದು ತಪ್ಪಾತಂತ ಕೇಳ್ತೀನಪ್ಪ ನಾನು.
ಹಾ, ತಪ್ಪಾತಂತ ಕೇಳ.
ಅಕ್ಕ ನನ್ನ ಕ್ಷಮಿಸ್ಬೇಡವ್ವ, ನನ್ ತಪ್ಪಾಗೈತಿ. ನಾ ಮಾಡಿದ ತಪ್ಪಿಗೆ ನಿನ್ನ ಮೇಲೆ ಅಪದ್ನೆ ಹಾಕಿ ಸುಮ್ನಿದ್ದಿದ್ ನನ್ ತಪ್ಪ ಯವ್ವ, ನನ್ ತಪ್ಪಾಗೈತಿ. ಈ ಪಾಪಿನ ಒಮ್ಮೆ ಕಾಲಿಂದ ತುಳಿದು ಕ್ಷಮಿಸ್ಬಿಡ ಯವ್ವ, ಹೋಲಿ.
ಬಾಯ್ ಮುಚ್ಕೊಂಡು ನಿಂತಿಯಲ್ಲ ಪ್ರತಿಭಾ, ಪಾಪ ಅದು ಅಷ್ಟು ಕೆಳಗ್ ಬಿದ್ದ ಅಂಗಲಾಚಿ ಬೇಡ್ಕೊಳಕತ್ತೈತಿ, ಆತ ಕ್ಷಮಿಸಿನ ಅಂತ ಹೇಳು. ಎಂತ ಕ್ರೂರ ಇದೀಯ ನೀನು? ಅತ್ತಿಯರ, ನಾನು ಕಾಲಿಗೆ ಬೀಳಂತಾರು ಕೇಳಿದ್ನೇನ್ರಿ, ನನ್ಗ ವಾಪಸ್ ಕ್ರೂರದಿಯಲ್ಲ ಅಂತೀರಲ್ರಿ ಅತ್ತಿಯರ. ಸುಮಂಗ್ಲ ಹೇಳವ, ಹೇಳು, ಆತ ಕ್ಷಮಿಸಿನಿ ಹೇಳು.
ಹಾ, ಇಲ್ ಬಾ ಇಲ್ಲಿ. ಇವ್ರಿಗೆ ಸುಮಿತ್ರಾತಿಗೆ ಮಗುನು ಬಿದ್ದು ಕಾಲಿಗೆ ಬಿದ್ದು ಅಂತ ತಪ್ಪತ್ತಂತ ಕೇಳು. ಹೇಳ ಮ್ಯಾಕ. ಹಂಗ ಅವ್ವ ಅಪ್ಪನ ಮುಂದನು ನೀನು ಸುಳ್ಳು ಮಾತಾಡಿರೋದಕ್ಕೆ ಅವ್ವ ಅಪ್ಪಗೂ ನಮಸ್ಕಾರ ಮಾಡು, ಹೇಳು.
ಇಡೀ ಮಂತನಕ್ಕ ಮಾಡ್ತೀನಿ ಅಪ್ಪ, ನನ್ನ ಪ್ರಾಯಶ್ಚಿತ್ತಕ್ಕ ಇಡೀ ಮಂತನದಾಗ ಇರೋರು ಎಲ್ರಿಗೂ ಮಾಡ್ತೀನಿ, ಅದ್ರಾಗ ಏನ್ ತಪ್ಪಿಲ್ಲ. ಯಕ್ಕ ಬಾರ ಯವ್ವ, ನಮಸ್ಕಾರ ಮಾಡ್ತೀನಿ ಬಾ.
ಅದೆಲ್ಲ ಬೇಡ, ಅತ್ತಿಯರಿಗೆ ಮಾವರಿಗೆ ಮಾಡ್ಬಿಡು ಸಾಕು. ಎಲ್ಲರಿಗೂ ಮಾಡ್ದಂಗ ಆಗತ್ತೆ, ಎಲ್ಲರಿಗೂ ಮಾಡೋ ಅವಶ್ಯಕತೆ ಇಲ್ಲ, ಸಾಕು. ಪಾಪ ಬಾಳ ಪ್ರತಿಭಕ್ಕನ್ ಮನ್ಸಿಗೆ ನೋವಾಗಿತ್ತು, ಆಕಿಗೆ ತಪ್ಪಾತಂತ ಕೇಳ್ದಲ್ಲ, ಅಷ್ಟ ಸಾಕು. ಬಾ, ಅತ್ತಿಯರ್ ಮಾವರಿಗೆ ಮಾಡ್ಬಾ.
ನನ್ ತಪ್ಪಾಗೈತ್ರಿ ಮಾವರ, ನನ್ ತಪ್ಪಾಗೈತ್ರಿ ಅತ್ತಿಯರ, ನನ್ ತಪ್ಪಾಗೈತಿ, ನನ್ನ ಕ್ಷಮಿಸ್ಬಿಡ್ರಿ. ಇನ್ನೊಮ್ಮೆ ಈ ತರ ತಪ್ಪು ಮಾಡೋದಿಲ್ಲ, ನಾ ಮಾಡಿದ ತಪ್ಪನ್ನ ಬ್ಯಾರೆಯವ್ರ ಮ್ಯಾಗ ಹಾಕೋದಿಲ್ರಿ. ಇದು ಒಂದ್ಸರಿ ಕ್ಷಮಿಸ್ಬಿಡ್ರಿ. ಇಷ್ಟ ದಿನ ಈ ಮನಿ ಸಂಬಂಧ ಹೊಡೆದಾಡಿನಿ, ಈ ಸಣ್ಣ ವಿಷಯಕ್ಕೆ ನನ್ನ ಈ ಮನಿಯಿಂದ ದೂರ ಇಡಬ್ಯಾಡ್ರಿ, ಇಡಬ್ಯಾಡ್ರಿ.
ಸಾಕ್ ಸಾಕ್ ನಾಟಕ ಮಾಡಿದ್ದು, ಹೇಳು, ಬಾಯಿ ಮುಚ್ಕೊಂಡು ಮ್ಯಾಕ್ ಹೇಳು.
ಯಕ್ಕ, ನನಗೆ ಕ್ಷಮಿಸವ. ಹೆಂಗದಳವ ದಿಶು? ಹೋಗಿದ್ದೆ, ಪಾಪ ನನ್ನ ನೋಡಿ ಹೆದರ್ಕೊಂಡ್ಬಿಟ್ಲು. ಹೇಳವ ಆಕಿಗೆ, ಆ?
ಬಿಡು, ಆಕಿ ಮಳ್ಳದಳ, ಆಕಿಗೇನ್ ತಿಳಿಯೋದಿಲ್ಲ, ನಾಳೆ ನೆನಪ ಇರೋದಿಲ್ಲ, ಮತ್ತ ನಿನ್ನ ಹತ್ರನ ಬರ್ತಾಳ ಚಿಕ್ಕಮ್ಮ ಅಂತಂದ. ಆಕೇನ್ ಹಂಗೆ ಹೇಳಲಿಲ್ಲ, ಮರೆತು ಕೊಟ್ಟಿದ್ದು ಚಿಕ್ಕಮ್ಮನ ಅಂತಂದನ್ಲ ಅಷ್ಟ. ಬೇಸರ ಮಾಡ್ಕೊಬಿಡ್ಬಿಡು, ಹೋಗ್ಲಿ, ಕಣ್ಣೀರು ಒರ್ಸ್ಕೊ. ಮುತ್ತೈದ್ರ ಹೆಂಗಸ್ರ ಮನ್ಯಾಗ ಅಳಬಾರ್ದು, ಕಣ್ಣೀರು ಒರ್ಸ್ಕೊ.
ಇಲ್ಲವ, ನಾನಂತ್ರ ಕರೆನ ನನಗೆ ಪ್ರಾಯಶ್ಚಿತ್ತ ಅನ್ನೋದ ಇಲ್ಲ. ಹೋಗಿ ಗುಡಿಗೆ ಹೋಗಿ ತಪ್ಪು ಕಾಣಿಕೆ ಹಾಕಿ ಬರ್ತೀನವ, ನಾನು ಬರ್ತೀನಿ. ನಮ್ ದಿಶು ಆರಾಮ ಆದ್ಲಂದ್ರ ನಾ ಉರುಳು ಸೇವೆ ಮಾಡ್ತೀನಿ ಅಂತ ಹರಕೆ ಹೊತ್ಕೊಂಡ್ ಬರ್ತೀನಿ ಅಕ್ಕ, ಹರಕೆ ಹೊತ್ಕೊಂಡ್ ಬರ್ತೀನಿ.
ಇಲ್ಲ, ದಿಶು ಆರಾಮದಳ, ಸುಮ್ಮನೆ ಏನೇನಾರ ಅನ್ಕೋಬೇಡ ಬಿಡು, ಏನಾಗಲ್ಲ, ಆರಾಮಿರ.
ಏನವ, ನಿನ್ ದೊಡ್ಡ ಮನಸ್ಸು, ನಿನ್ ದೊಡ್ಡ ಮನಸ್ಸು.
ಬಾ ಬಾ ಇಲ್ಲಿ, ಒಂದಿಟ್ಟು ನಿನ್ನ ಹತ್ರ ಮಾತಾಡ್ಬೇಕು, ನಡಿ ರೂಮಿಗೆ, ನಡಿ ಅಂದೆ ರೂಮಿಗೆ. ಲೋ, ಬಿಡು ಸಾಕು. ಈಗ ಒಂದು ಹೊಡೆದಿದ್ದಿ, ಎಲ್ಲರ ಕಾಲಿಗೂ ಬಿದ್ದು ನಮಸ್ಕಾರ ಮಾಡ್ಯಾಳ, ನಿನ್ ಕಾಲಿಗೂ ಬೀಳಂದೇನ? ಮುಗಿಸ್ಬಿಡು. ಕಾದ್ ಮನಿ ಕಲ್ಲು ಹೊಡಿ ತನ್ನಂಗ ದಿನಾ ಒಂದಕ್ಕೂ ಮನ್ಯಾಗ ಕದನ ಚೊಲೋ ಅಲ್ಲ, ಮುಗಿಸಿಲ್ಲ ಇಲ್ಲಿಗೆ. ಹೋಗುವ ಪ್ರತಿಭಾ, ಏನ್ರ ಕೆಲಸ ಇದ್ರೆ ಮಾಡು, ಹೋಗು ಹೋಗು.
ಹೂರಿ ಮಾವರ.
ಏನಾಕತೈತಿ ಪ್ರತಿಭಾ? ಏನಿದು, ನೀ ಯಾಕೆ ಸಪ್ಪು ನಿಂತಿ? ಅವ್ರ ಆಕೆ ಕಳಕತ್ತಳ, ಏನಾತವ ಸುಮಂಗ್ಲ?
ಅಯ್ಯೋ ಮಾವರ, ನನ್ನನ್ನು ಕ್ಷಮಿಸ್ಬಿಡ್ರಿ. ಅದೇನಾತಂದ್ರ ಹಿಂಗ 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 ಹಿಂಗಾಗಿ ಬಿದ್ದು ಒಳ್ಳಾಡಿ ಕೊನೆಗೆ ಎಲ್ಲರಿಗೂ ತಪ್ಪತ್ತಂತ ಕೇಳಿನ್ರಿ ಮಾವರ.
ಅಲ್ಲವ, ಪಾಪ ನನ್ನ ಹೆಂಡತಿ ಮೇಲೆ ಹಾಕ್ತಿಲ್ಲವ. ನೀ ತಪ್ಪಾತಂತ ಕೇಳ್ತಿ ಖರೆ, ಆದ್ರೆ ಆಕಿ 3 ದಿನ ಆತು ಊಟ ಮಾಡಿಲ್ಲ ಗೊತ್ತನ? ಆಕಿ ದಿಶು ಆರಾಮ ಆದ್ರ ನಾನು 3 ದಿನನೂ ಉಪವಾಸ ಇರ್ತೀನಿ, ಒಂದ್ ಹೊತ್ತು ಮಾಡ್ತೀನಿ ಅಂತ ಅಂದಿದ್ಲು. ಮುಂಜಾನೆ ನಾಷ್ಟ ಮಾಡಿದ್ದು, 3 ದಿನದ ಹೊತ್ತಾತು. ಮತ್ತೆ ಮಧ್ಯಾಹ್ನ ನೀನು ತಂದಿಲ್ಲ, ರಾತ್ರಿ ನೀನು ತಿಂದಿಲ್ಲ, ಮತ್ತೆ ಅವು ತಿಂದೇ ಇಲ್ಲ ಬಿಡು. ನೀರನ್ನು ಅಷ್ಟ ಒಂದ ಹೊತ್ತು ಕುಡ್ದಾಳ. ಅದ್ಕ ನೋಡಿ ಎಷ್ಟು ನೆಕ್ಸ್ಟ್ ಬಿದ್ದಾಳ.
ಅಯ್ಯೋ ಹಾಳಾದವನ, ನಾನು ನನ್ನ ಕಡೆ ಎಲ್ಲ ಸಿಂಪತಿ, ನನ್ನ ಕಡೆ ಎಲ್ಲ ಕರುಣೆ ಬರಂಗ್ ನಾನು ಇಷ್ಟೊತ್ತು ಬಿದ್ದು ಒಳ್ಳಾಡಿ ಹೊತ್ತು ಕೊರ್ದು ನನ್ನ ಗಂಡನ ಕೈಲಿ ಹೊಡೆತ ತಿಂದು ಅನುಭವಿಸಕತ್ತೀನಿ. ಬಂದು ಆಕಿ ಬಗ್ಗೆ ನೀನು ಸಿಂಪತಿ ಕ್ರಿಯೇಟ್ ಮಾಡ್ತೀಯನ? ಬಿಡ್ತೀನಂತ ಮಾಡಿ ಏನ? ಆ, ಬಿಡ್ತೀನಂತ ಮಾಡಿ? ಹಾಳಾದ ಗಂಡ ಹೆಂಡತಿ ಇಬ್ಬರು ಜೋಡಾಗ್ಬಿಟ್ರ ದರಿದ್ರಗಳು.
ಅದಕ್ಕೆ ಅಣ್ಣ ಹಾಕೊಂಡು ಮೈ ಉಳೆ ಮೈ ಉಳೆ ಹೊಡೆದಿರೋದು ಅದಕ್ಕ ಈಕಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಮಾಡಿ ಏನ?
ಅಲ್ಲವಾ, ನೀನೇನ ಏನು ಹೇಳೋದೇ ಇಲ್ಲಲ್ಲ ಹುಡುಗಿ. ನೀ ಹಿಂಗ್ ಮಾಡೋದಕ್ಕ ನಮ್ಗೇನು ಗೊತ್ತಾಗೋದಿಲ್ಲ. ಎಲ್ಲರಿಗೂ ಕಾಣಂಗ ಹೇಳಿ ಕೇಳಿ ಮಾಡೋದ್ ಕಲಿ. ನನಗೆ ಗೊತ್ತಾ ಇಲ್ಲ ನೀವು ಉಪವಾಸ ಇರೋದು. ನಾವು ನಮ್ಮದ್ರಾಗ ಆ ಹುಡುಗಿ ಗದ್ದಲ್ದಾಗ ನಾವ್ ಅದೀವಿ. ಎಂತ ಕಿದಿ ಬಿಡ ನೀನು. ಅಲ್ಲ ನಡಿ, ಮೊದ್ಲು ಉಣ್ ನಡಿ ನೀನು. ಹೋಗ್ ಮೊದ್ಲು ಊಟ ಮಾಡಿ ನಡಿ. ಕರ್ಕೊಂಡು ಹೋಗ್ಲಾ ಲವ್ ಪ್ರಸಾದಿ, ಕರ್ಕೊಂಡು ಹೋಗು.
ಯವ್ವ, ಎಷ್ಟ್ ಹೇಳಿದ್ರು ಕೇಳಿಲ್ಲ. 5 ದಿನ ಏನೋ ಅನ್ಕೊಂಡಾಳಂತ, 5 ದಿನ ಮಾಡ್ತಾಳಂತ. ಅಲ್ಲ, 3 ದಿನ, ಸಾರಿ, 3 ದಿನ ಅಂತ. 3 ದಿನ ಮಾಡಿ ಮುಗ್ಸಾಳ ಈಗ. ಆಮೇಲೆ 5 ಸೋಮವಾರ ಹೋಗಿ ನಡ್ಕೊಂತ ಹೋಗಿ ಗುಡ್ಡದ ಮ್ಯಾಗ ಐತಲ್ಲ ಕಾಲಕಾಲೇಶ್ವರ, ಅಲ್ಲಿ ಹೋಗಿ ಎಣ್ಣೆ ಬತ್ತಿ ಕೊಟ್ಟು ಬರ್ತಾನ ನಡ್ಕೊಂತ ಹೋಗಿ 5 ಸೋಮವಾರ. ಆಕಿಗೆ ಆರಾಮಾಗ್ಯಾಳಲ್ಲ ಅದಕ್ಕ.
ಪ್ರತಿಭಾ, ಯಾಕ ಅಂತವೆಲ್ಲ ಹೊತ್ಕೋತೀಯ ಪಾಪ? ಹೆಂಗದಿ ನೋಡು ಮೊದ್ಲ. ಅತ್ತಿಯರ, ನಾನು ಮೊದ್ಲಿಂದಾನು ಏನು ಹೇಳಿ ಕೆಲಸನ ಮಾಡಲ್ರಿ. ನಿಮಗೂ ಗೊತ್ತೈತಲ್ರಿ, ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ ಅಷ್ಟೆ. ಅದು ತೋರಿಕೆ ಕೆಲಸ ಆಗತ್ತಂತೇಳಿ ನೀವೇ ಹೇಳಿದ್ರಲ್ಲ ಅವಾಗ ನಾನು ಹೊಸ್ದಾಗಿ ಸೊಸೆಯಾಗಿ ಬಂದಾಗ. ಅದಕ್ಕೆ ಹೇಳಕ್ಕೆ ಹೋಗ್ತಿದ್ದಿಲ್ಲ, ಏನಿಲ್ಲ. ನನ್ನ ಕೆಲಸ ಏನೈತಿ, ನನ್ನ ಕರ್ತವ್ಯ ನಾ ಮಾಡ್ತೀನಿ ಅಷ್ಟೇ ರೀ. ಆದ್ರೆ ದೇಶಕ್ಕೆ ಹಂಗಾಗಿದ್ದು ನಂಗೆ ಭಾಳ ಬೇಸರ ಆತ್ರಿ. ಆಮೇಲೆ ಒಂದು ಮಾತು ನೀವು ಅಂದ್ರಲ್ಲ, ಅದು ನಂಗೆ ಭಾಳ ಬೇಸರ ಆತ್ರಿ. ನಿನ್ ಮಕ್ಕಳಾಗಿದ್ರೆ ಹಿಂಗೆ ಮಾಡ್ತಿದ್ದೇನು, ಮಕ್ಕಳು ಮರಿ ಇಲ್ಲಲ್ಲ, ನಿನಗದ್ರ ಬೆಲೆ ಗೊತ್ತಿಲ್ಲ ಅಂದ್ರಲ್ರಿ. ಅದು ನನಗೆ ಭಾಳ ನೋವಾತ್ರಿ ಅತ್ತೇರ, ನನಗದು ಭಾಳ ನೋವಾತು. ಇದೇನಿದು, ನನ್ನ ಪ್ಲಾನ್ ಎಲ್ಲ ಉಲ್ಟಾ ಮಾಡಕ್ ಹತ್ನಲ್ಲಿವ ಬಂದು. ತಲೆ ಬಿದ್ದಂಗೆ ಬಿದ್ದು ಬಿಡ್ತೇನೆ, ಚಲೋ ಅದು. ಬೇಡ ಬೇಡ, ಮೊದ್ಲು ಆಕಿ ಮೇಲೆ ಕರುಣೆ ಐತಿ, ಆಮೇಲೆ ನನ್ನನ್ನು ಎಲ್ಲಾರು ಇಲ್ಲೇ ಬಿಟ್ಟು ಹೋದ್ರ ಬೇಡ, ನನಗೆ ಆಸೆ ಆಮೇಲೆ. ಥು.